ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾರಕಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯಮಾಲ ರೂಪ ಮಂತ್ರರೂಪವಾಗಿದೆ. ಸಕಲ ಶಾಸ್ತ್ರ ಪ್ರಮೇಯ ಪುಂಜವಾಗಿದೆ. 81ನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ಇದು 4 ಲಕ್ಷ ಶ್ಲೋಕಗಳ ಒಟ್ಟು ಸಾರ ಎನಿಸಿದೆ. ಪುರಾಣ ಪುರುಷೋತ್ತಮ ಎಂಬುದು 18 ಪುರಾಣಗಳಲ್ಲಿ ಪ್ರಸ್ತುತ ಭವಿಷ್ಯತ್ ಪುರಾಣದ ವಚನವನ್ನು ಕೇಳುತ್ತಿದ್ದೇವೆ. ಬ್ರಹ್ಮಸೂತ್ರ ಭಾಷ್ಯ ಅವಿರೋಧ ಅಧ್ಯಾಯದ ಮೊದಲನೇ ಪಾದದ 7ನೇ ಸೂತ್ರದಲ್ಲಿ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ವಾಕ್ಯವನ್ನು ನೋಡಿದೆವು. ಪೃಥಿವ್ಯಾದ್ಯಭಿಮಾನಿನ್ಯೋ ದೇವತಾಃ ಪ್ರತಿತೌಜಸಃ ಅಚಿಂತ್ಯಃ ಶಕ್ತಯಸ್ತಾಸಾಂ ದೃಶ್ಯಂತೆ ನ ಮುನಿಭಿಃ ತಾಶ್ಚ ಸರ್ವಗತಾ ನಿತ್ಯಂ ವಾಸುದೇವ ಏಕ ಸಂಶಯಃ. ನಾವು ಪ್ರಪಂಚದಲ್ಲಿ ಕಾಣತಕ್ಕಂತಹ ಪೃಥ್ವಿಯ ಒಂದೊಂದು ಅಣುಗಳು ಸಹ ಭಗವಂತ ದೇವತೆಗಳನ್ನು ಅಭಿಮಾನಿಗಳಾಗಿ ನಿಯಂತ್ರಿಸಿದ್ದಾನೆ. ಭಗವಂತನೇ ನೇರವಾಗಿ ಅವರನ್ನು ನಿಯಂತ್ರಣ ಮಾಡುತ್ತಿದ್ದಾರೆ. ಇದು ಸಾಮಾನ್ಯ ಜನರಿಗೆ ಅಚಿಂತ್ಯವಾಗಿದೆ. ಬಹಳ ಶಕ್ತಿಯಿಂದ, ಅಂದರೆ ಬಹಳ ಪ್ರಯಾಸದಿಂದ ಶಾಸ್ತ್ರ ಮೂಲಕ ನಾವು ತಿಳಿದುಕೊಂಡು ಇದನ್ನು ಕಾಣುವಂತರಾಗಬೇಕು. ಮುನಿಗಳು ಯಾರು ಸತತ ಶಾಸ್ತ್ರಾಧ್ಯಯನದಲ್ಲಿ ಸಂತುಷ್ಟರಾಗಿರುತ್ತಾರೋ ಅವರು ಕಾಣುತ್ತಾರೆ, ಕಂಡಿದ್ದಾರೆ, ಕಂಡಿದ್ದನ್ನು ತಿಳಿಸಿದ್ದಾರೆ.
ಭಗವಂತ ಎಲ್ಲರಲ್ಲೂ ಸಹ ನಿತ್ಯವಾಗಿಯೂ ಅದು ನೆಲೆಸಿದ್ದಾನೆ. ಅವನೇ ಸರ್ವರಿಗೂ ಪ್ರೇರಣೆ, ಸರ್ವರಿಗೂ ಶಕ್ತಿದಾತ, ಸರ್ವಾವಸ್ಥಾ ಪ್ರೇರಕನಾಗಿದ್ದಾನೆ ಎಂಬುದು ತಾತ್ಪರ್ಯವಾಗಿದೆ. ಮುಂದಿನ ವಾಕ್ಯ ಅವಿರೋಧಾಧ್ಯಾಯದ ಮೊದಲನೇ ಅಧಿಕರಣದ 36ನೇ ಸೂತ್ರಕ್ಕೆ ಶ್ರೀಮದಾನಂದ ತೀರ್ಥರು ಮತ್ತೊಂದು ವಾಕ್ಯವನ್ನು ಉದ್ಧರಿಸಿದ್ದಾರೆ. ಆ ವಾಕ್ಯ: ಪುಣ್ಯಪಾಪಾದಿಕಂ ವಿಷ್ಣು ಕಾರಯತ್ ಪೂರ್ವಕರ್ಮಣ ಅನಾದಿತ್ವಾತ್ ಕರ್ಮಣಶ್ಚ ನ ವಿರೋಧ ಕಥಂಚನ. ನಮಗೆ ಸೂತ್ರ ಎಷ್ಟು ಹತ್ತಿರವಾಗಿದೆ ಎಂಬುದನ್ನು ನಾವು ಈ ಉದಾಹರಣೆಯಿಂದ ನಾವು ತಿಳಿಯಬಹುದಾಗಿದೆ. ನಮಗೂ ಈ ಪೃಥ್ವಿಗೂ ಏನು ಸಂಬಂಧವಿದೆ? ಯಾತಕ್ಕೋಸ್ಕರವಾಗಿ ನಾವು ಈ ಪೃಥ್ವಿಗೆ ಬಂದೆವು ಅನ್ನೋದನ್ನು ಈ ಅವಿರೋಧಾಧ್ಯಾಯದ ಮೊದಲನೇ ಪಾದದಲ್ಲಿ ಸಮಯಪಾದ ಅಂತ ಹೆಸರು. ಅಲ್ಲಿ ವಿಶೇಷಾಕಾರವಾಗಿ ಶ್ರೀಮದಾನಂದ ತೀರ್ಥರು ತಿಳಿಸ್ತಾ ಇದ್ದಾರೆ. ವೇದವ್ಯಾಸ ದೇವರು ಓಂ ನ ಕರ್ಮ ವಿಭಾಗಾದಿತಿ ಚೇನ್ನ ಅನಾದಿತ್ವಾತ್ ಓಂ. ಸಕಲರಿಗೂ ವರ್ಣಾಶ್ರಮ ಮತ್ತು ಆಯಾ ಚತುರ್ವಿಭಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರನಾಗಲಿ, ಬಾಲ್ಯ, ಯೌವನ, ಕೌಮಾರ, ವೃದ್ಧಾಪ್ಯದಲ್ಲಾಗಲಿ ಅವರಿಗೆ ನಿಯಮಿತವಾದ ಕರ್ಮವನ್ನು ಮಾಡಲೇಬೇಕು ಎಂಬುದು ಶಾಸ್ತ್ರದಲ್ಲಿ ವಿಧಿಸಲ್ಪಟ್ಟಿದೆ. ಅದರಂತೆ ಸರ್ವರು ಸರ್ವಜೀವರು ಅನುಸಾರಿಯಾಗಿದ್ದರೆ ಮಾತ್ರ ಭಗವಂತನ ಅನುಗ್ರಹ ಸಂಪಾದಿಸಬಹುದು ಎಂದೇ ಅರ್ಥ. ಈಶ್ವರನಿಗೆ ಫಲವನ್ನು ಕೊಡುವುದರಲ್ಲಿ ಅಪೇಕ್ಷಣೀಯವಾದ ಕರ್ಮ ಸೃಷ್ಟಿಗಿಂತ ಮೊದಲು ಇಲ್ಲ ಎಂಬ ಪೂರ್ವಕರ್ಮವೂ ಇದೆ ಎಂದು ಅಂಗೀಕರಿಸಿದರೆ ಅದು ಭಗವದ್ ಅಧೀನವಾಗಿರುವುದರಿಂದ ಪುನಃ ವೈಷಮ್ಯ ನೈರ್ಗುಣ್ಯ ದೋಷಗಳು ತಪ್ಪುವುದಿಲ್ಲ ಅಂದರೆ ಹೀಗೆ ಹೇಳಕೂಡದು, ಕರ್ಮಕ್ಕೆ ಪ್ರವಾಹ ತಾನಾದಿತ್ವ ಇರುವುದರಿಂದ ಅಂತ ಎಂಬುದು ವೇದವ್ಯಾಸರ ಈ ಸೂತ್ರದ ಅಭಿಪ್ರಾಯ. ಓಂ ನ ಕರ್ಮ ವಿಭಾಗದ ಚೇನ್ ಅನಾದಿತ್ವಾತ್, ಎಲ್ಲ ಕರ್ಮಗಳು ಅನಾದಿಯಾಗಿ ಪ್ರವಾಹತೋ ಅನಾದಿಯಾಗಿರುವುದರಿಂದ ಭಗವಂತ ತಾನು ಏನೂ ಮಾಡುವುದಿಲ್ಲ, ಎಲ್ಲವೂ ಜೀವರ ಕರ್ಮದ ಅನುಸಾರವಾಗಿ ಅವರಿಗೆ ಕೊಡಬೇಕಾದ ಫಲವನ್ನು ಕೊಡುತ್ತಾನೆ. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಇಷ್ಟೂ ಪದಾರ್ಥಗಳು ಯಾತಕ್ಕೋಸ್ಕರವಾಗಿ ಸೃಷ್ಟಿಸಿದ್ದಾನೆಂದರೆ ಇದರ ಹಿಂದೆ ಆಯಾ ಕರ್ಮಗಳ, ಜೀವಗಳ ಕರ್ಮ ಮತ್ತು ವಾಸನ ಇದೆ. ಅಂದರೆ ಇದು ಜೀವರ ಚಾಯ್ಸ್, ಅಂದರೆ ನನಗೆ ಇದು ಬೇಕು ಎಂಬತಕ್ಕಂಥದ್ದನ್ನು ನಾವು ಮಾಡಿಕೊಂಡಿದ್ದೇವೆ. ನಾವು ಆಸೆ ಪಡೋದು ಮಾತ್ರ ನಮ್ಮದು, ಆದರೆ ಅದನ್ನು ಪೂರೈಸಿಕೊಳ್ಳೋದಕ್ಕೆ ನಮಗೆ ಶಕ್ತಿ ಇಲ್ಲ. ಭಗವಂತ ಪ್ರತಿಯೊಬ್ಬರಿಗೂ ಅವರ ಮಾನಸಿಕವಾಗಿ ಬಂದಂಥ ಆಸೆಯನ್ನು ಪೂರೈಸುತ್ತಾನೆ. ನಮ್ಮದು ಈ ಆಸೆ ಎಂಬತಕ್ಕಂಥದ್ದೇ ಆಸೆ ದುಃಖಕ್ಕೆ ಕಾರಣ ಎಂಬುದು ಒಂದು ಕನ್ನಡದ ಗಾದೆ. ನಮಗಲ್ಲದನ್ನು, ನಮ್ಮದಲ್ಲದ ಪದಾರ್ಥದಲ್ಲಿ ನಾವು ವಾಸನೆಯನ್ನು ತೋರಿಸುವುದೇ ಆಸೆ ಎಂದು ಹೆಸರು. ಎಲ್ಲ ಜೀವರು ಈ ಲೋಕದಲ್ಲಿ ಬಂದಿರುವುದಕ್ಕೆ ಮೂಲ ಕಾರಣ ಆಸೆ. ಆಸೆ ಅಂದರೆ ಏನು? ತಮಗಲ್ಲದ್ದನ್ನು ಬಯಸುವುದೇ ಆಸೆ. ಭಗವಂತ ಎಲ್ಲಿ ತನಕ ನಮಗಲ್ಲದ್ದನ್ನು ಆಸೆ ಇಟ್ಟುಕೊಂಡಿರುತ್ತೇವೆಯೋ ಅಲ್ಲಿಯ ತನಕ ಬಂಧನಕ್ಕೊಳಗಾಗಿರುತ್ತೇವೆ. ನಮ್ಮದನ್ನು ಮಾತ್ರ ನಾವು ಆಶಿಸಿದರೆ ಅದು ದೋಷವಲ್ಲ, ನಮಗಲ್ಲದ್ದನ್ನು ನಾವು ಆಶಿಸಿದರೆ ದೋಷ. ಅದಕ್ಕೋಸ್ಕರವಾಗಿ 84 ಲಕ್ಷ ಯೋನಿಗಳಲ್ಲಿ ಆಯಾ ಆಸೆಯನ್ನು ಪೂರೈಸಿಕೊಳ್ಳಲು ಭಗವಂತ ಪ್ರವಾಹ ರೂಪವಾಗಿ ಆ ಜೀವನನ್ನು ಸೃಷ್ಟಿಗೆ ತರುತ್ತಿದ್ದಾನೆ ಎಂಬುದು ಇದರರ್ಥ. ಶ್ರೀ ವೇದವ್ಯಾಸರ ಈ ಸೂತ್ರಕ್ಕೆ ಶ್ರೀಮದಾನಂದ ತೀರ್ಥರು ಭಾಷ್ಯವನ್ನು ಬರೀತಾ ಇದ್ದಾರೆ. ಯದಪೇಕ್ಷೆಯ ಅಸೌ ಫಲಂ ದದಾತಿ ನ ತತ್ಕರ್ಮ ಏಷ ಹಿ ಏವ ಸಾಧು ಕರ್ಮ ಕಾರಯಂತಿ ತಂ ಯಮೇಭ್ಯೋ ಲೋಕೇಭ್ಯೋ ಉನ್ನೀನೀಶತೆ ಏಷವು ಏವ ಸಾಧು ಕರ್ಮ ಕಾರಯತಿ ತಂ ಯಮದೋ ನಿನೀಯತೆ ಇತಿ ಶ್ರುತೇಃ ಕರ್ಮಣೋಪಿ ತನ್ನಿಮಿತ್ತತ್ವಾತ್ ಇತಿ ಚೇತ್. ಈಶ್ವರ ಯಾವ ಕರ್ಮವನ್ನು ಅಪೇಕ್ಷಿಸಿಕೊಂಡು ಫಲವನ್ನು ಕೊಡುತ್ತಾನೆಂದು ಹೇಳಲ್ಪಡುತ್ತದೋ ಅವನಿಂದ ಅಪೇಕ್ಷಣೀಯವಾದ ಸ್ವತಂತ್ರ ಕರ್ಮವೇ ಇಲ್ಲ. ಅಂದರೆ ಪೂರ್ವಕರ್ಮವು ಇರಬಹುದಷ್ಟೇ. ಅಂದರೆ ಶ್ರೀಹರಿಯು ಯಾವ ಜೀವರನ್ನು ಈ ಭೂಹು ಭುವಃ ಸ್ವರಾಖ್ಯ ಲೋಕಗಳಿಂದ ಮೇಲಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಇಚ್ಛಿಸುತ್ತಾನೋ ಅಂತಹ ಯೋಗ್ಯ ಜೀವನನ್ನು ಜ್ಞಾನಾದಿಗಳನ್ನು ಸಂಪಾದಿಸಿಕೊಳ್ಳುತ್ತಾನೆ, ಅಂದರೆ ಅವನಿಂದ ಮಾಡಿಸುತ್ತಾನೆ. ಇದರಿಂದ ಮುಕ್ತಿಯ ಇಚ್ಛಾ ವಿಶೇಷ ರೂಪವಾದ ಈಶ್ವರ ಪ್ರಸಾದ ಸಾಧ್ಯವೆಂದು ಉಕ್ತವಾಯಿತು. ಏಷವು ಈ ವಿಷ್ಣು ಯಾರನ್ನು ಈ ಲೋಕದಿಂದ ಅಧೋಲೋಕ ಅಂದರೆ ತಮೋಲೋಕಕ್ಕೆ ಒಯ್ಯಲಿಕ್ಕೆ ಇಚ್ಛಿಸುತ್ತಾನೋ ಅಂತಹ ಯೋಗ್ಯ ಜೀವನನ್ನು ಅಸಾಧು ಕರ್ಮವನ್ನು ಮಾಡಿಸುತ್ತಾನೆ ಎನ್ನುವ ಶ್ರುತಿಯಿಂದ ಪೂರ್ವಕರ್ಮಕ್ಕೂ ಈಶ್ವರ ನಿಮಿತ್ತ ಇರುವುದರಿಂದ, ಅಂದರೆ ಅಪೇಕ್ಷವಾದ ಪೂರ್ವಕರ್ಮಕ್ಕೂ ಭಗವದ್ ಅಧೀನತ್ವ ಇದ್ದುದರಿಂದ ಎಂದರೆ ಪರಿಹಾರ ಅಂಶವನ್ನು ವ್ಯಾಖ್ಯಾನ ಮಾಡುತ್ತಾರೆ. ನ ತಸ್ಯಾಪಿ ಪೂರ್ವಕರ್ಮ ಕಾರಣಮಿತ್ಯನಾದಿತ್ವಾತ್ ಕರ್ಮಣಃ. ಅಂದರೆ ಅಪೇಕ್ಷವಾದ ಕರ್ಮವು ಇಲ್ಲವೆಂದು ಹೇಳಿಕೊಡುವುದು. ಏಕೆಂದರೆ ಅಂತಹ ಕರ್ಮ ಪೂರ್ವಕರ್ಮವೂ ಇದೆ. ಹಾಗಾದರೆ ಪೂರ್ವಕರ್ಮಕ್ಕೂ ಶ್ರೀಹರಿಗೆ ನಿಮಿತ್ತನಾದ್ದರಿಂದ ವೈಷಮ್ಯಾದಿ ಪರಿಹಾರಕ್ಕೆ ಹೇತುವೇ ಆಗದೇ ಇರುವುದರಿಂದ ಅಪೇಕ್ಷತ್ವವೇ ಕೊಡುವುದಿಲ್ಲ. ಅಂದರೆ ಆ ಅಪೇಕ್ಷ ಕರ್ಮಕ್ಕೂ ಅದಕ್ಕಿಂತಲೂ ಪೂರ್ವಕರ್ಮವು ಕಾರಣವು ಎನ್ನುವ ಹೇತುವಿನಿಂದ ಅದು ಅದಕ್ಕಿಂತ ಪೂರ್ವಕರ್ಮದಿಂದ ಕಾರಿತವಾಗಿದೆ. ಹಾಗಾದರೆ ಪೂರ್ವತನಕ್ಕೂ ಈಶ್ವರ ನಿಮಿತ್ತನಾದ್ದರಿಂದ ಪುನಃ ವೈಷಮ್ಯಾದಿಗಳ ದೋಷಗಳು ಬರುವುದರಿಂದ ಅನಪೇಕ್ಷತ್ವವೆಂದರೆ ಪೂರ್ವತನ ಕರ್ಮಕ್ಕೂ ಅದಕ್ಕಿಂತ ಪೂರ್ವತನ ಕರ್ಮ ಕಾರಣವು, ಅದಕ್ಕೂ ಅದಕ್ಕಿಂತ ಪೂರ್ವತನ ಕರ್ಮ ಕಾರಣವು, ಹೀಗೆ ಅದು ಪೂರ್ವತನ ಕರ್ಮಕಾರಿತವು. ಹಾಗಾದರೆ ಎಲ್ಲಿ ಕರ್ಮ ಪರಂಪರೆಗೆ ಪರ್ಯವಸಾನ ಅದನ್ನು ಆರಂಭಿಸಿ ವೈಷಮ್ಯ ದೋಷವು ಬಂದೇ ಬರುವುದೆಂದರೆ ಕರ್ಮ ಪರಂಪರೆಗೆ ಕರ್ಮ ಸಮುದಾಯಕ್ಕೆ ಅನಾದಿತ್ವ ಇದೆ ಇರುವುದರಿಂದ ಭಗವಂತನನ್ನು ಆಕ್ಷೇಪ ಮಾಡಬಾರದು. ಎಲ್ಲವೂ ಈ ಕರ್ಮದ ಮೂಲದಿಂದಲೇ ಭಗವಂತ ನಡೆಸ್ತಾ ಇದ್ದಾನೆ ಹೊರತು ಭಗವಂತ ತನ್ನ ಇಚ್ಛೆಯಿಂದ ಏನನ್ನೂ ಮಾಡಿಲ್ಲ. ಅಂದರೆ ಇದು ಜೀವನ ಇಚ್ಛಾನುಪ್ರಕಾರವಾಗಿ ಭಗವಂತ ಸೃಷ್ಟಿಯಾದಿಗಳನ್ನು ಮಾಡಿಸಿರ್ತಾನೆ ಪ್ರಕೃತಿ ದಶೆಯಿಂದ ಅಂತ ಅರ್ಥ. ಇದನ್ನು ಭವಿಷ್ಯತ್ ಪುರಾಣ ನಮಗೆ ಉದಾಹರಣೆಯಾಗಿ ತಿಳಿಸ್ಕೊಡ್ತಾ ಇದೆ. ಪುಣ್ಯ ಪಾಪಾದಿಕಂ ವಿಷ್ಣು ಕಾರ್ಯತ್ ಪೂರ್ವಕರ್ಮಣ ಅನಾದಿತ್ವತ್ಕರ್ಮಣಶ್ಚ ನ ವಿರೋಧ ಕಥಂಚನ. ಅಂದರೆ ಶ್ರೀಹರಿ ತನ್ನಿಂದ ಅಪೇಕ್ಷವಾದ ಪೂರ್ವಕರ್ಮವನ್ನು ನಿಮಿತ್ತೀಕರಿಸಿಕೊಂಡು ಪುಣ್ಯ ಪಾಪ ತಪಸ್ಸು ಮುಂತಾದವುಗಳಿಗೆ ಸಾಧನವಾದ ಕರ್ಮಾದಿಗಳನ್ನು ಮಾಡಿಸುವನು.
ಸಾಪೇಕ್ಷವಾದ ಕರ್ಮಕ್ಕೂ ಅದಕ್ಕಿಂತಲೂ ಪೂರ್ವತನ ಕರ್ಮಕ್ಕೂ ತಥಾಚ ಕರ್ಮ ಪರಂಪರೆಗೆ ಅನಾದಿತ್ವ ಇರೋದ್ರಿಂದ ಯಾವ ಪ್ರಕಾರದಿಂದಲೂ ಕಾರ್ಯ ಮೂಲಕವಾಗಿ ಆಗಲಿ ಕಾರಣದ ಕರ್ಮ ಮೂಲಕವಾಗಿ ಆಗಲಿ ವೈಷಮ್ಯ ದಯಾರಾಹಿತ್ಯ ರೂಪವಾದ ದೋಷವೂ ಇಲ್ಲ ಎಂದು ಭವಿಷ್ಯತ್ ಪುರಾಣದಲ್ಲಿ ಹೇಳಿದ್ದಾರೆ. ಇದರಿಂದ ತಿಳಿಯಬೇಕಾದೇನು? ನಿಯಮದಿಂದ ಕರ್ಮವನ್ನು ಅಪೇಕ್ಷಿಸಿ ಫಲವನ್ನು ಕೊಡುವುದಾದರೆ ಈಶ್ವರನಿಗೆ ಅಸ್ವಾತಂತ್ರ್ಯ ಬರಬೇಕಾಗುವುದು ಎನ್ನುವ ಶಂಕೆಗೆ ನಿವಾರಿಸಕ್ಕಾಗಿ ಮತ್ತೊಂದು ಸೂತ್ರವನ್ನು ತಿಳಿಸುತ್ತಾರೆ. ಓಂ ಉಪಪದ್ಯತೆ ಚ ಉಪಲಭ್ಯತೆ ಚ ಓಂ ಎಂಬುದು. ನ ಚ ಕರ್ಮ ಅಪೇಕ್ಷತ್ವೇನ ಈಶ್ವರ ಸ್ವಾತಂತ್ರ್ಯತ್ವಂ ಎಂಬತಕ್ಕಂತಾಗಿ ಶ್ರೀಮದಾನಂದ ತೀರ್ಥರು ಭಾಷ್ಯವನ್ನು ಬರೆದಿರ್ತಾರೆ. ಇದು ಒಟ್ಟು ಅಭಿಪ್ರಾಯ. ಭಗವಂತ ಜೀವನ ಆಶಾ ವಾಸನ ಕರ್ಮ ಇದನ್ನು ಅವಲಂಬಿಸಿಯೇ ಸಕಲ ಸೃಷ್ಟಿಯಾದ ಕಾರ್ಯಗಳು ನಾವು ಕಾಣುತ್ತಿದ್ದೇವೆ. ಈ ಕರ್ಮಗಳು ಅನಾದಿ ನಿತ್ಯವಾದ್ದರಿಂದ ಪ್ರವಾಹದ ನಿತ್ಯವಾಗಿದೆ. ಇದು ಈ ಕರ್ಮ ಯಾರದು ಅಂದರೆ ಸಕಲ ಜೀವರದು. ಎಂದಿಗೆ ಜೀವ ತಾನು ಪಟ್ಟ ಆಸೆ ತಪ್ಪು ಎಂಬುದು ಶಾಸ್ತ್ರದಿಂದ ತಿಳಿದು ಆಸೆಯನ್ನು ಬಿಡುತ್ತಾನೋ ಆಗ ಅವನಿಗೆ ತಮ್ಮ ಮೋಚನಕ್ಕೆ ಅಂದರೆ ಮೋಕ್ಷಕ್ಕೆ ಉಪಯುಕ್ತವಾದ ಕರ್ಮವನ್ನು ಭಗವಂತ ಮಾಡಿಸಿ ಮೋಕ್ಷಕ್ಕೆ ಕೊಡಿಸ್ತಾನೆ. ಯಾರು ತಿಳಿದುಕೊಳ್ಳುವುದಿಲ್ಲವೋ ಅವರಿಗೆ ಅಧಪತನವಾದ ಅಂಧಂ ತಮಸಿಗೆ ಹಾಕುತ್ತಾನೆ ಎಂಬುದು ಈ ಭವಿಷ್ಯತ್ ಪುರಾಣದ ವಾಕ್ಯದ ಒಟ್ಟು ತಾತ್ಪರ್ಯ. ಪುಣ್ಯ ಪಾಪಾದಿಕಂ ವಿಷ್ಣು ಕಾರ್ಯತ್ ಪೂರ್ವಕರ್ಮಣ ಅನಾದಿತ್ವಾತ್ ಕರ್ಮಣಶ್ಚ ನ ವಿರೋಧ ಕಥಂಚನ. ಕೇವಲ ಪುಣ್ಯ ಪಾಪಾದಿಗಳು ಅದನ್ನು ಅನುಸರಿಸಿ ವಿಷ್ಣು ಕರ್ಮ ಮಾಡುತ್ತಾನೆ, ಮಾಡಿಸುತ್ತಾನೆ ಪ್ರಕೃತಿ ದಶೆಯಿಂದ ಅಂತ ತಿಳಿಯಬೇಕೇ ಹೊರತು ಈ ಇಡೀ ಭಗವಂತ ಸೃಷ್ಟಿ ಮಾಡಿದ ಪ್ರತಿಯೊಂದು ಗಳಿಗೆಯೂ ಪ್ರತಿಯೊಂದು ಪದಾರ್ಥವೂ ಸಹ ಜೀವನ ಅಪೇಕ್ಷೆ ಇದೆ. ಇದನ್ನೇ ನಾವು ತಿಳಿಯುವುದು. ನಾವು ತಿನ್ನುವ ಪ್ರತಿ ಅಗಳಿನ ಮೇಲೂ ಕುಡಿಯುವ ನೀರಿನ ಮೇಲೂ ನಮ್ಮ ಋಣವಿದೆ. ಅಂದರೆ ಏನರ್ಥ? ನಮ್ಮ ಆಸೆ ಇದೆ, ನಮ್ಮ ಬಯಕೆ ಇದೆ, ನಮ್ಮ ಕಾಣಿಕೆ ಇದೆ. ನಮ್ಮ ಬಯಕೆ ಎಲ್ಲಿಗೆ ತನಕ ಆ ನೀರಿನ ಮೇಲೆ ಕಣದ ಮೇಲಿದೆಯೋ ಅದು ನಮ್ಮದಲ್ಲ. ಅದನ್ನು ಬಿಟ್ಟು ನಾವು ಯಾ ಏತತ್ ಪರತಂತ್ರಂ ತು ಸರ್ವಮೇವ ಹರಿಸ್ತದ ವಶಮಿತ್ಯೇವ ಜಾನಾತಿಯೋ ಮುಚ್ಯತೆ ಹಿ ಸಹ ಎಂಬತಕ್ಕಂಥದ್ದು ಶ್ರೀಮದಾನಂದ ತೀರ್ಥರು ತಿಳಿಸಿಕೊಟ್ಟಿದ್ದಾರೆ.
ಏತ ಸರ್ವಮೇವ ಹರಿಸ್ತದ, ಭಗವಂತನ ಅಧೀನದಲ್ಲಿದೆ. ನಾವು ಇದನ್ನು ಅಪೇಕ್ಷೆ ಪಟ್ಟಿದ್ದು ನಮ್ಮ ವಸ್ತುವಲ್ಲ ಇದು ಎಂಬ ನಿಶ್ಚಿತ ಜ್ಞಾನ ಯಾರಿಗೆ, ಯಾವ ಜೀವರಿಗೆ ಬರುತ್ತೋ ಆ ಕ್ಷಣದಿಂದ ಅವರು ಸನ್ಮಾರ್ಗಕ್ಕೆ ಹೋಗುತ್ತಾರೆ ಅಂತ ಅರ್ಥ. ಆದ್ದರಿಂದ ನಾವು ಮಾಡಬೇಕಾದ್ದೇನು? ಸಕಲ ಆಸೆಯನ್ನು ಬಿಟ್ಟು ಬಿಡಬೇಕು. ಆಸೆ ಎಂಬುದೇ ದೋಷರೂಪವಾದದ್ದು. ನಮ್ಮ ನಿಯತವಾದ ಸ್ವರೂಪದಕ್ಕೆ ಸಂಬಂಧಪಟ್ಟಿದ್ದು ಯಾರಿಗೂ ಕಿತ್ತುಕೊಳ್ಳುವುದಕ್ಕಾಗಲ್ಲ, ಭಗವಂತ ಕೊಟ್ಟೇ ಕೊಡುತ್ತಾನೆ. ಅದರ ಬಗ್ಗೆ ನಮಗೆ ಆಸೆ ಪಡುವ ಅವಶ್ಯಕತೆ ಇಲ್ಲ. ನಮಗೆ ಹೊರಗೆ ಬಂಧಕ ಪ್ರತಿಬಂಧಕ ರೂಪವಾಗಿ ಮಾಡಿರ್ತಕ್ಕಂಥ ಆಸೆಯಿಂದ ಈ ಸಂಸಾರ ಬಂಧನವಾಗಿದೆ. ಸಂಸಾರ ಬಂಧನದಿಂದ ವಿಮುಕ್ತರಾದಾಗ ಸ್ವರೂಪದ ಸುಖ ಆವಿರ್ಭಕ್ತ ಅಂದರೆ ಅದು ಹೊರಗೆ ಕಾಣಿಸಿಕೊಳ್ಳುತ್ತದೆ. ಅದನ್ನು ನಾವು ಅನುಭವಿಸಬಹುದು. ಇದೇ ಸಂಸಾರದ ಗುಟ್ಟು, ಸೃಷ್ಟಿಯ ಗುಟ್ಟು ಮತ್ತು ಪ್ರಕೃತಿಯ ಗುಟ್ಟು. ಇದೇ ಶಾಸ್ತ್ರದ ಮಹಿಮೆ. ಇದು ಭಗವಂತನಿಗೆ ಯಾವ ಬಯಕೆಯೂ ಇಲ್ಲದವ ಭಗವಂತ. ಆದ್ದರಿಂದ ಅವನಲ್ಲಿ ವೈಷಮ್ಯ ಇಲ್ಲ ಎಂಬುದು ಸ್ಥಾಪಿತವಾಗತ್ತೆ. ಆದ್ದರಿಂದ ಪುರಂದರದಾಸರು ಅವನನ್ನು ಪುರಾಣ ಪುರುಷೋತ್ತಮ ಎಂದು ಸಾರಿದ್ದಾರೆ. ಯಾರೂ ಆಸೆ ಇಲ್ಲದವರು ಇಲ್ಲವೇ ಇಲ್ಲ. ಆದ್ದರಿಂದ ಯಾರೂ ಪುರುಷೋತ್ತಮನಲ್ಲ. ಪುರುಷೋತ್ತಮನಾದ ಭಗವಂತ ಮಾತ್ರ. ಅವನು ಸ್ವತಂತ್ರನಾದ್ದರಿಂದ ಬೇರೆ ಯಾರೂ ಜೀವರ ಬ್ರಹ್ಮದೇವರ ಆಸೆಯನ್ನಾಗಲಿ ಒಂದು ತೃಣದ ಆಸೆಯನ್ನಾಗಲಿ ಪೂರ್ಣ ಮಾಡೋಕ್ಕೆ ಶಕ್ಯರಿಲ್ಲ. ಆದ್ದರಿಂದ ಜೀವನ ಪರವಾಗಿ ಸೃಷ್ಟ್ಯಾದಿ ಕಾರ್ಯಗಳು ನಡೆದಿದೆ. ಇದನ್ನು ತಿಳಿದುಕೊಂಡು ಜೀವ ತನ್ನದನ್ನು ಮಾತ್ರ ಅಪೇಕ್ಷೆ ಪಡುತ್ತಾನೋ, ಇದನ್ನು ತನ್ನದಲ್ಲ ಎಂಬ ನಿರ್ಧಾರಕ್ಕೆ ಶಾಸ್ತ್ರ ಜ್ಞಾನದಿಂದ ಬರುತ್ತಾನೋ ಆಗ ಸನ್ಮಾರ್ಗಕ್ಕೆ ಕಾರಣವಾಗುತ್ತದೆ. ಅದೇ ಯಾತಿ ಪರತಂತ್ರಂತು ಸರ್ವಮೇವ ಹರಿಸ್ತದ, ಭಗವಂತನ ಅಧೀನದಲ್ಲಿದೆ. ಸ್ವರೂಪ ಆವಿರ್ಭಾವ ರೂಪವಾದ ಮೋಕ್ಷವನ್ನು ಹೊಂದಬೇಕಾದರೆ ಅನ್ಯಥಾ ಆಸೆಗಳನ್ನು, ಭಾವನೆಗಳನ್ನು, ಬಯಕೆಗಳನ್ನು ಬಿಟ್ಟು ಬಿಡಬೇಕು. ಇದು ಬಂಧನ ರೂಪವಾಗಿದೆ. ಎಲ್ಲರಿಗೂ ಇದು ಅನ್ವಯಿಸುತ್ತದೆ. ಇದೇ ಮಹತ್ತಾದ ಶಬ್ದ. ಆದ್ದರಿಂದ ಪುರುಷೋತ್ತಮತ್ವ ಎಂಬತಕ್ಕಂಥದ್ದು ಕೇವಲ ಭಗವಂತನಿಗೆ ಅನ್ವಯಿಸುವುದು. ಅದನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಅಂದು ತೋರಿಸಿದ್ದಾರೆ. ಅದರ ಮಹತ್ವವನ್ನು ತಿಳಿಯಲು ಈ ಪುರಾಣದ ಅವಶ್ಯಕತೆ ನಮಗೆ ಬಹಳಷ್ಟಿದೆ. ಇದರಿಂದ ನಮ್ಮ ಬಿಂಬ ಅಪರೋಕ್ಷವಾಗಲು ಮಹತ್ತರವಾದ ಸಾಧನೆಯಾಗುವುದು. ಇಂತಹ ಉತ್ತಮ ಜ್ಞಾನವನ್ನು ಒದಗಿಸಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮಸ್ಕರಿಸುತ್ತಾ ಈ ಜ್ಞಾನ ಒದಗಿದ್ದು ನಮ್ಮ ಮಾತಾಪಿತೃಗಳ ತಪಸ್ಸಿನ ಪ್ರಭಾವದಿಂದ, ಗುರು ಹಿರಿಯರ ಅನುಗ್ರಹ ಪ್ರಭಾವದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳ ದಯಾ ಕಾರುಣ್ಯದಿಂದ ಇವರಲ್ಲಿ ನಿಂತು ನಡೆಸುತ್ತಿರುವ ಭಾರತೀಯ ಪತಿ ಮುಖ್ಯ ಪ್ರಾಣ ಶ್ರೀ ವಾಯುದೇವರೇ ಈ ಜ್ಞಾನವನ್ನು ಕೊಡುತ್ತಿದ್ದಾರೆ. ನಮಗೆ ಈ ಜ್ಞಾನ ನಿಶ್ಚಿತ ಮಾಡಿಕೊಂಡು ಇದಾವುದು ನಮ್ಮದಲ್ಲ, ನಾವು ತಪ್ಪು ದಾರಿಯಲ್ಲಿ ಆಸೆಯನ್ನು ಮಾಡಿಕೊಂಡಿರುವುದರಿಂದ ಬಂಧನಕ್ಕೊಳಗಾಗಿದ್ದೇವೆ ಎಂಬ ಜ್ಞಾನವನ್ನು ಶ್ರೀ ವಾಯುದೇವರೇ ಮಾಡಿಸುತ್ತಿದ್ದಾರೆ. ಆದ್ದರಿಂದ ಇಲ್ಲಿ ನಾವು ವಿಮುಕ್ತರಾಗಬೇಕಾದರೆ ಇವರೆಲ್ಲರ ಸ್ಮರಣೆಯನ್ನು ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ ಎಂದು ಸ್ಮರಿಸುತ್ತಾ ಇವರೆಲ್ಲರಲ್ಲೂ ಅಂತರ್ಯಾಮಿಯಾಗಿ ನಿಯಾಮಕನಾಗಿರ್ತಕ್ಕಂತಹ ಸ್ವತಂತ್ರನಾದ ಭಗವಂತ ಪ್ರಭು ನಮ್ಮ ಬಿಂಬರೂಪಿ ಭಗವಂತನಿಗೆ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.